ಎಲ್ಲರಿಗೂ ನಮಸ್ಕಾರ. ಗಣೇಶನ ಹಬ್ಬದ ಶುಭಾಶಯಗಳು. ಈ ಗಣೇಶನ ಭಕ್ತಿಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಲಂಬೋದರನೆ ನಿನ್ನ ಪಾದ ನಂಬಿ ಬಂದ ಜನರಿಗೆ ನಿನ್ನ ಪಾದದಲ್ಲಿ ಇನ್ನೆಲ್ಲಿ ಭೇದ ಭಾವವೋ. ಲಂಬೋದರನೆ ನಿನ್ನ ಪಾದ ನಂಬಿ ಬಂದ ಜನರಿಗೆ ನಿನ್ನ ಪಾದದಲ್ಲಿ ಇನ್ನೆಲ್ಲಿ ಭೇದ ಭಾವವೋ. ನಿನ್ನ ಪಾದದಲ್ಲಿ ಇನ್ನೆಲ್ಲಿ ಭೇದ ಭಾವವೋ. ಲಂಬೋದರನೆ ನಿನ್ನ ಪಾದದಲ್ಲಿ ಇನ್ನೆಲ್ಲಿ ಭೇದ ಭಾವವೋ. ಅಂಬೆಗಾಲಿಡುವ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ನಿನ್ನ ಪಾದವನ್ನೇ ನಂಬಿಕೊಂಡು ಬಂದು ನಿನಗಾಗಿ ಕಾದು ಕುಂತವರೋ. ಕಣ್ಣು ತೆರೆದು ನೋಡೋ ಪರಶಿವನ ಪುತ್ರನೇ. ಅಂಬೆಗಾಲಿಡುವ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ನಿನ್ನ ಪಾದವನ್ನೇ ನಂಬಿಕೊಂಡು ಬಂದು ನಿನಗಾಗಿ ಕಾದು ಕುಂತವರೋ. ಕಣ್ಣು ತೆರೆದು ನೋಡೋ ಪರಶಿವನ ಪುತ್ರನೇ, ಕಣ್ಣು ತೆರೆದು ನೋಡೋ ಪರಶಿವನ ಪುತ್ರನೇ, ಕಣ್ಣು ತೆರೆದು ನೋಡೋ ಪರಶಿವನ ಪುತ್ರನೇ. ಲಂಬೋದರನೆ ಅಂಬೆಗಾಲಿಡುತ್ತ ಬರುವ ದೇವ ನೀನು ಈ ಚೌತಿಯ ದಿನದಂದು ನಿನ್ನಮ್ಮನನ್ನು ಮುಂದೆ ಕಳಿಸಿ ನಿನ್ನಮ್ಮನಿಂದೆ ಬರುವ ದೇವ ನೀನು ಆನೆ ಮುಖವ ಧರಿಸಿ ಉದರದೊಳು ಉರುಗ ಧರಿಸಿ ಹರಸಿ ಬರುವ ಜನರ ಹಿತವ ಬಯಸಿ ಬರುವ ದೇವ. ನಿನ್ನ ಮಹಿಮೆ ಬಲ್ಲೋರ್ಯಾರೋ ಈ ಭುವಿಯ ಮೇಲೆ ದೇವನೇ, ನಿನ್ನ ಮಹಿಮೆ ಬಲ್ಲೋರ್ಯಾರೋ ಈ ಭುವಿಯ ಮೇಲೆ ದೇವನೇ. ಲಂಬೋದರನೆ ನಿನ್ನ ಮಹಿಮೆ ಬಲ್ಲೋರ್ಯಾರೋ ಈ ಭುವಿಯ ಮೇಲೆ ದೇವನೇ, ನಿನ್ನ ಮಹಿಮೆ ಬಲ್ಲೋರ್ಯಾರೋ ಈ ಭುವಿಯ ಮೇಲೆ ದೇವನೇ. ಲಂಬೋದರನೆ ನಿನ್ನ ಪಾದ ನಂಬಿ ಬಂದ ಜನರಿಗೆ ನಿನ್ನ ಪಾದದಲ್ಲಿ ಇನ್ನೆಲ್ಲಿ ಭೇದ ಭಾವವೋ. ಲಂಬೋದರನೆ ನಿನ್ನ ಪಾದ ನಂಬಿ ಬಂದ ಜನರಿಗೆ ನಿನ್ನ ಪಾದದಲ್ಲಿ ಇನ್ನೆಲ್ಲಿ ಬಾದ ಭೇದ ಭಾವವೋ. ಲಂಬೋದರನೆ ನಿನ್ನ ಪಾದದಲ್ಲಿ ಇನ್ನೆಲ್ಲಿ ಭೇದ ಭಾವವೋ.